ನೋಡಿ, ಅಕ್ಕಿ ರೊಟ್ಟಿ ಎರಡೆರಡು ಇವತ್ತು ರೆಸಿಪಿ ಮಾಡಿದ್ದೀನಿ ಫ್ರೆಂಡ್ಸ. ಈಸಿಯಾಗಿ ಅಕ್ಕಿ ರೊಟ್ಟಿ ಮತ್ತು ಇದು ಮಾಡಿದ್ದೀನಿ ಇವತ್ತು. ಇಲ್ಲಿ ಗೊಜ್ಜು. ಧನುಷ್ ಊಟ ಮಾಡಾಕಿದ್ದೇನಪ್ಪ. ಮಿಕ್ಸ್ ಮಾಡಿ ಗ್ಯಾಸ ಆಫ್ ಮಾಡಿಬಿಡ್ತೇನೆ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ, ಹೇಗೆ ಬಂದಿದೆ ಗೊಜ್ಜು ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊಜ್ಜೆಲ್ಲ. ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. Welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಪೂಜೆದು ಆಗಿದೆ ಫ್ರೆಂಡ್ಸ, ಅಲ್ಲೇ ಐತೆ ಅದು ಕೂಡ. ಪೂಜೆ ಮಾಡಿದ್ದೀನಿ ನೋಡಿ, ಸಿಂಪಲ್ಲಾಗಿ ಕಾಣಿಸುತ್ತೆ ನಿಮಗೆ. ನೋಡಿ ಇಲ್ಲಿ ಅಕ್ಕಿ ಹಿಟ್ಟನ್ನು ಇಟ್ಕೊಂಡು ಕೂತಿದ್ದೇನೆ ಮುಂದ್ಗಡೆ. ಪೂಜೆ ಬೆಳಗ್ಗೆನೆ ಮಾಡಿದ್ದು, ಲೇಟಾಗಿದೆ ಆಲ್ರೆಡಿ, ಟೈಮ್ ಆಗ್ತಾ ಬಂದಿದೆ. ನಾನು ಇವತ್ತೊಂದು ಸಿಂಪಲ್ಲಾಗಿರುವಂಥ ಇದಕ್ಕೆ ಗೊಜ್ಜು ಅಂತಾರೆ ಅನ್ಬೋದು, ಕೂರ್ಮಾರೆ ಅನ್ಬೋದು, ಸ್ವಲ್ಪ ಅದು ಇದು ಪದಾರ್ಥ ಎಲ್ಲ ಸೇರಿಸಿ ಮಾಡಿದ್ದೇನೆ. ದೋಸೆ ಪೂರಿಗೆ ಅದು ತುಂಬ ಚೆನ್ನಾಗಿರುತ್ತೆ, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೊಂದು ಏನಾದರೂ ಬೇಕಲ್ಲ ಫ್ರೆಂಡ್ಸ್, ರೊಟ್ಟಿಗೆ ಅದು ಅಷ್ಟೊಂದು ಚೆನ್ನಾಗಿರಲ್ಲ, ದೋಸೆ ರೇ ಪೂರಿ ರೇ ಬೇಕಾಗತ್ತೆ. ಅದ್ಯಾವುದು ಬೇಡ ಅಂಥೇಳಿ ನಾನೀಗ ಅಕ್ಕಿ ರೊಟ್ಟಿ ಮಾಡ್ಬೇಕಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಗೊಜ್ಜಿಗೆ ಅಕ್ಕಿ ರೊಟ್ಟಿ ಮಾಡಬೇಕು, ಮಕ್ಕಳಿಗೆ ಇಷ್ಟ. ನೀರಿಲ್ಲಲ್ಲ ಇದರಲ್ಲಿ ನೋಡಿ. ಇಲ್ಲಿ ಸಾಣಿಗೆ ತೊಳೆದಿಟ್ಟಿದ್ದೆ ಫ್ರೆಂಡ್ಸ್ ಹೊರಗಡೆ. ಇದರಲ್ಲಿ ನೀರಿದೆ. ಅಕ್ಕಿ ಹಿಟ್ಟನ್ನು ಗಾಳಿಸ್ಕೊತೀನಿ. ಇಲ್ಲಿ ಅಕ್ಕಿ ಹಿಟ್ಟು ನಾವು ಒಮ್ಮೆ ಬೀಸ್ಕೊಂಬಂದಿರ್ತೀವಿ ಹತ್ತು ಕೆ ಜಿ ಅದು. ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿನೇ ಬೇಕು ನಮಗೆ, ಅದಕ್ಕೆ ಇದಕ್ಕೆ ಅಂಥೇಳಿ ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ಬೀಸ್ಕೊಂಬಂದಿರ್ತೇನೆ. ನೋಡಿ ಇಲ್ಲಿ ಅಕ್ಕಿ ಹಿಟ್ಟು ಕೂಡ ಚಾನ್ಸ್ ಇಟ್ಕೊಂಡೆ ಫ್ರೆಂಡ್ಸ್. ಹಿಂದ್ಗಡೆ ಹುಲ್ಲು ತೆಗಿತಾ ಇದ್ದಾರೇನೋ, ಫುಲ್ ಸೌಂಡ್ ಬರ್ತಾಯಿದೆ ನನಗೆ. ಈಗ ಇದನ್ನೆಲ್ಲ ಈಗ ತಿರುಗಿಸ್ಕೋಬೇಕು ಒಂದು ಸತಿ ಚೆನ್ನಾಗಿ. ಇದು ಗಟ್ಟಿ ಆಗುತ್ತೆ, ಇದರಲ್ಲಿ ಗೋಡಂಬಿ ಅದೆಲ್ಲ ಹಾಕಿರೋದ್ರಿಂದ ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ, ತುಂಬ ಚೆನ್ನಾಗಿ. ಗುಳ್ಳ ನಾವು ಟೊಮೆಟೊ ಎಲ್ಲ ಹಾಕಿ ಮಾಡಿರೋದ್ರಿಂದ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಬೇಕಿದು, ಕುದೀಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಕ್ಕಿ ಹಿಟ್ಟನ್ನು ಕುದಿಸಿಟ್ಟಿದ್ದೀನಿ, ಆರಿದೆ ಆಲ್ರೆಡಿ. ಇದನ್ನೀಗ ಚರ ಚರ ನಾದ್ಕೋಬೇಕು. ಇನ್ನೊಂದು ಸ್ವಲ್ಪ ಇಲ್ಲಿದೆ, ಇರಲಿ. ಇದನ್ನೀಗ ನೈಸಾಗಿ ನಾದಬೇಕು, ಚೆನ್ನಾಗಿ ನಾದು, ಎಷ್ಟು ಚೆನ್ನಾಗಿ ನಾದ್ಕೋತೀವಿ ನೋಡಿ ಅಷ್ಟು ಒಳ್ಳೆಯದು. ನಾನೀಗ ನಾದಿ ತೋರಿಸ್ತೀನಿ ಫ್ರೆಂಡ್ಸ್. ಅಕ್ಕಿ ರೊಟ್ಟಿ ರೆಡಿ ಆಗಾಗ್ತಾವೆ ನೋಡ್ರಿ ಇಲ್ಲಿ.
ನೋಡಿ, ಅಕ್ಕಿ ರೊಟ್ಟಿ ರೆಡಿ ಆಗಿದ್ದಾವೆ ಆಲ್ರೆಡಿ. ಚೆನ್ನಾಗಿ ಇಲ್ಲಿ ಇದಾಗ ಮಾಡ್ತಾಯಿದ್ದೀನಿ ನೋಡಿ. ಅಕ್ಕಿ ರೊಟ್ಟಿ ಮಸ್ತಾಗಿದ್ದಾವೆ. ಅಕ್ಕಿ ರೊಟ್ಟಿ ಇಲ್ಲಿ ತಟ್ಟೆಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ ಈ ಥರ. ಇಲ್ಲಾಂದರೆ ಒಂದೇ ತಂದರೆ ಇಟ್ಟರೆ ಅಂಟ್ಕೊಂಡಂಗೆ ಆಗಿಬಿಡ್ತಾವೆ ಫ್ರೆಂಡ್ಸ್. ಅದಕ್ಕಾಗಿ ಈ ಥರ ಹಾಕ್ತೀನಿ. ಇಲ್ಲಾಂದರೆ ವೈಟ್ ಬಟ್ಟೆ ಇದ್ದರೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟ್ಟೆ ಇಲ್ಲದಕ್ಕೆ ಪೇಪರ್ ಹಾಕಿದ್ದೀನಿ. ಪೇಪರ್ ಹಾಕಬಾರ್ದು ಆಲ್ರೆಡಿ ನಾವು, ಆದರೂ ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಆಗಿದ್ದಾವೆ ರೊಟ್ಟಿ ಮಾತ್ರ ಮಸ್ತಾಗಿದ್ದಾವೆ. ಅಕ್ಕಿ ರೊಟ್ಟಿ ಇಲ್ಲಿ ರೆಡಿ ಆಗ್ತಾಯಿದ್ದಾವೆ ನೋಡಿ. ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಮಸ್ತ್ ಅಕ್ಕಿ ರೊಟ್ಟಿ ಇನ್ನು ಬೇಯಬೇಕಿದೆ, ಇನ್ನು ಇದಿದೆ. ಇಲ್ಲಿ ನೋಡಿ ನಮ್ಮ ಫ್ಯಾಮ್ಲಿ ಅಕ್ಕಿ ರೊಟ್ಟಿ ಒತ್ತಾ ಇದ್ದಾರೆ ಮಿಷನ್ ಮೇಲೆ ಫ್ರೆಂಡ್ಸ್. ಅಯ್ಯಯ್ಯೋ, ಆ ಥರ ಹಾಕ್ಬೇಡಣ ನೋಡಿ. ಈ ಥರ ಒತ್ತಿ ಒತ್ತಿ ಕೊಡ್ತಾರೆ, ತುಂಬ ಈಸಿಯಾಗಿ ಬರುತ್ತೆ ಇದು ಮಿಷಿನಿಂದ ಆದರೆ. ಶ್ರೇಯ ಎದ್ನಿಲ್ಲ ಅದಪ್ಪ ನೋಡಿ, ಈ ಕಡೆಯಿಂದ ತೆಗಿನ ಈಸಿಯಾಗಿ ಸುಲಭವಾಗಿ ಬರ್ತಾವೆ ಈಸಿಯಾಗಿ ನೋಡಿ. ಇಲ್ಲಿ ತ ತಿರುಗಿಸಿ ಹಾಕ್ಕೊಂಡೆ ಅಕ್ಕಿ ರೊಟ್ಟಿ. ಈಗ ನೋಡಿ ಇಲ್ಲಿ ಇದನ್ನ ಈಗ ತೆಗಿತೇನೆ ನೋಡಿ. ಇದಕ್ಕೆ ಬಿಟ್ಟು ಬರ್ತವೆ ನೋಡಿ. ಇಲ್ಲಿ ಹಾಕೋತೀನಿ ನೋಡಿ, ಎಷ್ಟು ಚೆನ್ನಾಗಿ ಅಲ್ಲ ಮಸ್ತಾಗಿ. ನೀವು ಬೇಕಾದರೆ ಇದು ಮಿಷನ್ ಎಲ್ಲಿ ತಂದಿದ್ದೀವಿ ಅಂಥೇಳಿ ನಿಮಗೆ ಮಾಹಿತಿ ಬೇಕಂದರೆ ಫ್ರೆಂಡ್ಸ ನಾನು ಕಮೆಂಟ್ ಹಾಕಿ ನಮಗೆ ಹೇ ತೋರಿಸ್ತಿ ಹೇಳ್ತೇನೆ ಎಲ್ಲಿ ಅಂಥೇಳಿ. ನೋಡಿ ನನ್ನ ಮಗ ಮಗಳು ಮಗಳು ಇಟ್ಕೊಡ್ತಾ ಇದ್ದಾಳೆ, ಮಗ ಕೂತು ಒತ್ತಾ ಇದ್ದಾನೆ ಅಕ್ಕಿ ರೊಟ್ಟಿ ಅಲ್ಲ ಧನುಷ?
ಎಣ್ಣೆ ಹಾಕಿದ್ಯಾ? ಹ್ಞೂ.
ನೋಡಿ ಹಾಂ ನಮ್ಮ ಮಕ್ಕಳು ರೊಟ್ಟಿ ಮಾಡ್ತಾಯಿದ್ದಾರೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲ ಧನುಷ, ಯಾವ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಯಾವ್ದು ಹೇಳು?
ಹ್ಞೂ. ಎರಡು. ಮಹಾಕಾಳಿ ಕೈ ರುಚಿ ಮತ್ತು ಅದು ಮಹೇಶ್ ವ್ಲಾಗ್ಸ್.
ಅವನ ಮಾತು ನಿಮಗೆ ಅರ್ಥ ಆಗಿದೆ ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರಿಗಾದರೂ ಅವ್ನು ಹೇಳಿರೋದು ಅರ್ಥ ಆಗಿದೆ ಅಂದರೆ. ನಂಗಂತೂ ಅರ್ಥನೇ ಆಗಲಿಲ್ಲ ಅವನದೇನು ಅಲ್ಲ ಶ್ರೇ?
ಆ ಕಡೆಗತ್ತೆ.
ಅವ್ನು ಹಾಗೇ ಮಾತಾಡ್ತಾನೆ ಮನೆಯಲ್ಲಿ ಕೂಡ. ಸ್ವಲ್ಪ ಗಡಿಬಿಡಿ ಅವನು ಮಾತಾಡೋದು. ನಾನು ಜಾಸ್ತಿ ಕೈಯಿಂದನೇ ಹಾಕ್ತೀನಿ ಫ್ರೆಂಡ್ಸ್, ಇದರಿಂದ ತಿರುಗಿಸಲ್ಲ. ಸ್ಪೂನಿಂದ ನಂಗೆ ಕಷ್ಟ ಅನಿಸುತ್ತೆ ಏನೋ ಒಂದು. ನೋಡಿ ನಾನು ಕೈಯಿಂದನೇ ಬೆಸ್ಟು ಅನಿಸುತ್ತೆ. ಹಾಗಾಗಿ ಈಗ ಬೇಯಲಿ, ಮತ್ತೆ ನಿಮಗೆ ಸಿಗ್ತೇನೆ. ನೋಡಿ ಅಕ್ಕಿ ರೊಟ್ಟಿ ಎರಡೆರಡು ಇವತ್ತು ರೆಸಿಪಿ ಮಾಡಿದ್ದೀನಿ ಫ್ರೆಂಡ್ಸ. ಈಸಿಯಾಗಿ ಅಕ್ಕಿ ರೊಟ್ಟಿ ಮತ್ತು ಇದು ಮಾಡಿದ್ದೀನಿ ಇವತ್ತು. ಇಲ್ಲಿ ಗೊಜ್ಜು. ಧನುಷ್ ಊಟ ಮಾಡಾಕಿದ್ದೇನಪ್ಪ? ನೋಡಿ ಅಕ್ಕಿ ರೊಟ್ಟಿ ಗೊಜ್ಜು ಊಟ ಮಾಡ್ತಾಯಿದ್ದಾನೆ ಫ್ರೆಂಡ್ಸ್ ಅವನು.
ಮಸ್ತಾಗಿದೆ ಪದಾರ್ಥ ಅಂತೂ, ತುಂಬಾ ಟೇಸ್ಟಿ ಆಗುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈಗ ಇವನಿಗೆ ಊಟ ಕೊಡ್ತೀನಿ. ಮಧ್ಯಾಹ್ನ ಊಟ ಮಾಡಿಲ್ಲ ಇವತ್ತು, ಇನ್ನು ಮಾಡ್ತೀವಿ. ಈಗ ಒಂದಿಷ್ಟು ಪಾತ್ರೆ ಇದೆ, ಅಲ್ಲೊಂದಿಷ್ಟು ಇಟ್ಟಿದ್ದೀನಿ ನೋಡಿ.
ಅಕ್ಕ ನಿಂಗೆ ಊಟ, ಅಕ್ಕ ನಿಂಗೆ ಊಟ,
ಇಲ್ಲಿ ಗ್ಯಾಸ್ ಕಟ್ಟ ಮೇಲೆ ಭಾರ ಆಗುತ್ತೆ ಅಂಥೇಳಿ ಅಲ್ಲಿ ಓದಿಟ್ಟಿದ್ದೇನೆ. ಅವಷ್ಟು ಪಾತ್ರೆ ತೊಳಿಬೇಕು.
ಅಕ್ಕ ನಿಂಗೆ.
ಹಾಕೋತೇನೆ ತಂಗಿ ನಾನು ಒಂದು ತಗೋತಾ ಬಂಡಿ ಇಲ್ಲಿ ಇಟ್ಟ ಮೇಲೆ. ಶ್ರೇಯಾ ಊಟ ಮಾಡ್ಲಿಕ್ಕೆ ಬಂದಳು ಫ್ರೆಂಡ್ಸ್. ತುಂಬ ಸುಲಭವಾಗಿ ಮಿಷನ್ ಮೇಲೇ ಮಾಡ್ಬೋದು. ಮಿಷನ್ ಇಲ್ಲ ಅಂದರೂ ಕೂಡ ಲಟ್ಟಿಸಿ ಮಾಡ್ಬೋದು. ನಾನು ಆಲ್ಮೋಸ್ಟ್ ಯಾವಾಗೂ ಲಟ್ಟಿಸಿ ಮಾಡಲ್ಲ, ಮಿಷನ್ ಮೇಲೇ ಮಾಡ್ತೀನಿ. ನೋಡಿ, ಕೆಳಗೆ ಕೂತು ತಿನ್ನೋದು ಬಿಟ್ಟುಕೊಟ್ಟ ಕೂತ್ಕೋರ್ಲಿ ಕೆಳಗೆ ಕೂತ್ಕೋರಿ ಇಬ್ರು. ಶ್ರೇಯ ಫ್ಯಾನ್ ಹಾಕ್ತೀನಿ ಕೂತ್ಕೋರಿ. ನೋಡಿ, ಕಾಟ್ ಮೇಲೆ ಕೂತು ಊಟ ಮಾಡ್ಲಿಕ್ಕೆ ಬೈದೆ ಫ್ರೆಂಡ್ಸ. ಕೆಳಗೆ ಕೂತು ಊಟ ಮಾಡ್ತಾರೆ. ಅಕ್ಕಿ ರೊಟ್ಟಿ ಸ ಇದನ್ನು ತಿನ್ನಲಿ ಈಗ. ಮತ್ತೆ ಸ ನೋಡಿ, ಇಲ್ಲಿ ಒಂದು ಕಡಾಂಗಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕೋತೀನಿ, ಜಾಸ್ತಿ ಹಾಕ್ತಾ ಇಲ್ಲ. ಮಸಾಲೆ ಪದಾರ್ಥಗಳನ್ನು ಹುರ್ಕೊಳ್ಳಿಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಾಕು ನಮಗೆ, ಜಾಸ್ತಿ ಏನು ಬೇಡ. ನೋಡಿ, ಮೊದಲೇದಾಗಿ ಒಂದು ಎಂಟರಿಂದ ಹತ್ತು ಲವಂಗ ಹಾಕ್ತೇನೆ. ಮತ್ತು ಒಂದು ಇಂಚಷ್ಟು ಶುಂಠಿ ಕೂಡ ಹಾಕ್ತಾ ಇದ್ದೀನಿ. ಮತ್ತು ಚಕ್ಕೆ, ಶುಂಠಿ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಒಂದು ಇಂಚಷ್ಟು ಶುಂಠಿ, ಒಂದು ಇಂಚಷ್ಟು ಚಕ್ಕೆ, ಹಾಗೆ ಒಂದು ನಾಲ್ಕು ಹಸಿಮೆಣಸು, ಹಾಗೆ ಒಂದು ಎಂಟರಿಂದ ಹದಿನೈದು ಗೋಡಂಬಿ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ಗಸಗಸೆ ಕೂಡ ಹಾಕ್ಕೋಬೋದು ನೀವು ಗೋಡಂಬಿ ಬದಲು. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನು ನಾವೀಗ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ ಚೆನ್ನಾಗಿ. ನೋಡಿ, ಇಲ್ಲಿ ಫ್ರೈ ಆಗುವಾಗ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಹವೇಜ್ ಕಾಳು, ಅಂದರೆ ಕೊತ್ತಂಬರಿ ಬೀಜ. ಕೊತ್ತಂಬರಿ ಬೀಜ ಇಲ್ಲಾಂದರೆ ಧನಿಯಾ ಪೌಡರನ್ನು ನೀವು ಇದನ್ನು ಮಿಕ್ಸಿಯಲ್ಲಿ ರುಬ್ಬುವಾಗ ಹಾಕೊಳ್ಳಿ, ಅವಾಗ ಕೂಡ ಚೆನ್ನಾಗಿರುತ್ತೆ. ನೋಡಿ, ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಮಾಡಿ ಹಾಕ್ಕೊಳ್ಳಿ ಜೀರಿಗೆ. ಹಾಗೆ ಇದಕ್ಕೆ ಒಂದು ಈರುಳ್ಳಿನ ಉದ್ದವಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಕೂಡ ಎಣ್ಣೆಯಲ್ಲಿನೇ ಫ್ರೈ ಆಗಬೇಕು. ಇದರಲ್ಲಿ ಕೂಡ ಈಗ ಹೈ ಫ್ಲೇಮ್ ಇಟ್ಕೊಂಡು ಹಾಗೆ ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಕೂಡ ಫ್ರೈ ಆಗಬೇಕೀಗ. ಇದು ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇಲ್ಲಿ ಎಲ್ಲ ಫ್ರೈ ಆಗಿದೆ. ಫ್ರೈ ಆದಮೇಲೆ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳಿ. ನಾನು ಹಸಿ ತುರಿ ಇರಲಿಲ್ಲ, ಮಿಕ್ಸಿ ಮಾಡಿಟ್ಟಿದ್ದೆ, ಅದನ್ನೇ ಹಾಕ್ತಾ ಇದ್ದೀನಿ ನೋಡಿ. ಸ್ಲೋ ಉರಿಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಹೊತ್ತು ಬೇಡ.
ಇಷ್ಟು ಸಾಕು ನಮಗೆ ಇದು. ಈಗ ಇದು ಆರಬೇಕು ಚೆನ್ನಾಗಿ. ಆರಿದ ನಂತರ ಇದನ್ನು ನಾನೀಗ ಮಿಕ್ಸಿ ಮಾಡ್ಕೊತೇನೆ. ಇದು ಆರಲಿ ನೋಡಿ. ಇದ್ರೊಳಗಡೆ ಮಸಾಲೆ ಏನು ಹುರಿದಿದ್ನೆಲ್ಲ ಅದೇ ಕಡೆ ಹಂಗೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಮಸಾಲೆಗೆ ನೀರು ಹಾಕಿ ನಾನು ಮಿಕ್ಸಿಯಲ್ಲಿ ನೈಸಾಗಿ ರುಬ್ಬಿಟ್ಕೊಂಡಿದ್ದೇನೆ. ವಿಡಿಯೋ ಸ್ಕಿಪ್ ಆಗಿದೆ ಅದು, ಸಾರಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ಎಣ್ಣೆ ಕಾಯಿಲಿ, ಈಗ ಎಣ್ಣೆ ಕಾದಿದೆ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, ಇದು ಫ್ರೈ ಆಗುವಾಗ ಇದಕ್ಕೆ ಒಂದು ದೊಡ್ಡದು ಈರುಳ್ಳಿ, ಟೊಮೆಟೊ ಸಾರಿ ಟೊಮೆಟೊನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು ದೊಡ್ಡದು ಟೊಮೆಟೊನ. ಇದು ಚೆನ್ನಾಗಿ ಮೆತ್ತಗಾಗಬೇಕು. ಈಗ ಇದು ಬೇಗ ಮೆತ್ತಗಾಗಬೇಕಂದ್ರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ತೇನೆ. ನೋಡ್ಕೊಂಡು ಉಪ್ಪು ಹಾಕೊಳ್ಳಿ, ಬೇಕಾದರೆ ಮತ್ತೆ ಹಾಕ್ಲಿಕ್ಕೆ ಬರುತ್ತೆ. ಉಪ್ಪು ಹಾಕಿದರೆ ಬೇಗ ಮೆತ್ತಗಾಗುತ್ತೆ. ಇದು ತುಂಬ ಟೇಸ್ಟಿಯಾಗಿರುವಂಥ ಗೊಜ್ಜು. ಚಪಾತಿ ಪೂರಿಗೂ ಕೂಡ ಬರುತ್ತೆ, ಅಕ್ಕಿ ರೊಟ್ಟಿಗೂ ಬರುತ್ತೆ, ಹಾಗೆ ದೋಸೆಗೂ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು ಮಸ್ತಾಗಿ. ನೋಡಿ, ಈಗ ಒಂದಿಷ್ಟು ಮೆತ್ತಗಾದ್ಮೇಲೆ ಇದಕ್ಕೆ ನಾನು ರುಬ್ಬಿಟ್ಟಿರುವಂಥ ಮಸಾಲೆನ ಸೇರಿಸ್ತೇನೆ. ಇದಕ್ಕೆ ಏನು ನಾವು ತಣ್ಣಗಾದ್ಮೇಲೆ ರುಬ್ಕೊಂಡಿದ್ದೀವಿ ನೋಡಿ, ಮಸಾಲೆನ ಸೇರಿಸ್ತಾ ಇದ್ದೀನಿ. ಇಲ್ಲಿ ಗೋಡಂಬಿ ಹಾಕಿರೋ ಕಾರಣ ಒಂದು ಸ್ವಲ್ಪ ತಿಕ್ಕಾಗಿ ಚೆನ್ನಾಗಿ ಗಟ್ಟಿ ಬರಬೇಕು ಇದು ಮಸಾಲೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಮಸಾಲೆಗೆ ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಇಲ್ಲ ಅಂದರೆ ಗಸಗಸೆ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತೇನೆ. ಹಸಿ ವಾಸನೆ ಹೋಗಬೇಕು. ಈಗ ಇದು ಮಸಾಲೆಯಲ್ಲಿ ಕುದೀತಾ ಇದೆ. ನಾನಿಲ್ಲಿ ಒಂದು ಬದನೆಕಾಯಿನ ಕಟ್ ಮಾಡಿ ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೆ. ನೀರಲ್ಲಿ ಹಾಕಿ ಇದನ್ನು ಬಸ್ಕೊಂಡು ಇದಕ್ಕೆ ಹಾಕೋತೇನೆ. ನೀವು ಬೇಕಾದರೆ ಎಣ್ಣೆಯಲ್ಲಿ ಕೂಡ ಇದನ್ನು ಫ್ರೈ ಮಾಡ್ಕೋಬೋದು. ನಾನು ಎಣ್ಣೆಯಲ್ಲಿ ಹಾಕಿಲ್ಲ, ಈಗ ಹಾಕೋತಾ ಇದ್ದೀನಿ. ಎಣ್ಣೆಯಲ್ಲಿ ಹಾಕಿದರೆ ಇದು ಆಗಿಬಿಡುತ್ತೆ ಅಂಥೇಳಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ಕುದೀಲಿ. ಈಗ ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ ಜಾಸ್ತಿ. ನೋಡಿ, ಇದೀಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ಒಂದೆರಡು ನಿಮಿಷ ಆಯಿತು ಗುಳ್ಳ ಹಾಕಿ ಕುದ್ದಿದೆ. ಇದಕ್ಕೆ ನಾನು ಇನ್ನೊಂದು ಪದಾರ್ಥ ಸೇರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಶೇಂಗಾ. ಶೇಂಗಾನ ಒಂದು ನೈಟ್ ನೆನೆ ಇಟ್ಟು ಮತ್ತು ಮಿಕ್ಸಿಯಲ್ಲಿ ಸಾರಿ ಕುಕ್ಕರಲ್ಲಿ ಕುದಿಸಿದ್ದೇನೆ ಒಂದೆರಡು ವಿಜಲ್. ನೋಡಿ, ಇಷ್ಟು ಕುದ್ರೆ ಸಾಕು. ಇದಕ್ಕೆ ಶೇಂಗಾನ ಆ್ಯಡ್ ಮಾಡ್ತಾಯಿದ್ದೀನಿ.
ಶೇಂಗಾ ಇಲ್ಲ ಅಂದರೆ ಹಸಿ ಅವರೆಕಾಳು ಹಾಕ್ಕೊಳ್ಳಿನಿ. ಹಸಿ ಅವರೆಕಾಳಿದ್ರೆ ಇನ್ನೂ ಚೆನ್ನಾಗಿರತ್ತೆ. ಇಲ್ಲದಕ್ಕೋಸ್ಕರ ನಾನಿಲ್ಲಿ ಈ ಥರ ಒಂದು ಸಿಂಪಲ್ ಆಗಿರುವಂಥ ಗೊಜ್ಜನ್ನು ರೆಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಿಮಗೆ ನೀರು ಎಷ್ಟು ಬೇಕು ನೋಡಿ, ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನೋಡಿ, ನಾವೊಂದು ಚಿಕ್ಕ ಗ್ಲಾಸಿಂದ ಒಂದು ಗ್ಲಾಸು ನೀರನ್ನು ಸೇರಿಸಿದ್ದೇನೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ಇದು ಕುದೀಲಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದೀಲಿ ಫ್ರೆಂಡ್ಸ. ಈ ಟೈಮಲ್ಲಿ ಉಪ್ಪು ಖಾರ ನೀವು ಚೆಕ್ ಮಾಡ್ಕೊಳ್ಳಿ ಹೇಗಿದೆ ಅಂಥೇಳಿ. ಉಪ್ಪು ಅಥವಾ ಖಾರ ಕಮ್ಮಿ ಇದ್ದರೆ ಹಾಕೋಬೋದು ಇನ್ನೊಂದು ಸ್ವಲ್ಪ. ನೋಡಿ, ಸಿಂಪಲ್ ಆಗಿರುವಂಥ ಗೊಜ್ಜು ರೆಡಿ ಆಯಿತು. ಎಲ್ಲ ಥರ ತರಕಾರಿ ಹಾಕಿ ಈ ಥರ ನೀವು ಮನೇಲಿ ಟ್ರೈ ಮಾಡಿ. ಈಗ ಇದು ಚೆನ್ನಾಗಿ ಕುದೀಲಿ. ನೋಡಿ, ಈಗ ಗೊಜ್ಜು ರೆಡಿಯಾಗಿದೆ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಗ್ಯಾಸ ಆಫ್ ಮಾಡಿಬಿಡ್ತೇನೆ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ, ಹೇಗೆ ಬಂದಿದೆ ಗೊಜ್ಜು ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊಜ್ಜೆಲ್ಲ. ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಒಂದು ತೆಂಗಿನಕಾಯಿ ಹೊಡಿಬೇಕಾರೆ ಆಗ್ತಾ ಇಲ್ಲ ಫ್ರೆಂಡ್ಸ್, ಕೆಳಗೆ ಕುತ್ಕೊಂಡು ಹೊಡಿಬೇಕು ಧನುಷ್. ಹಂಗೆ ಕೂತ್ ಹೊಡೆದ್ರೆ ಹೊಡಿದೇ ಇಲ್ಲ ಅದ.
ಹೊಡೆದಿದ್ದೀನಿ ನೋಡಲ್ಲಿ.
ಒಂದು ಹೊಡೆದ್ರೆ ಆಯಿತಾ?
ಹೌದು.
ಕೆಳಗೆ ಕೂತ್ಕೋ, ಅದು ಹೈಟ್ ಭಾಳಕೈತನ ನೋಡಿ. ನಮ್ಮ ಅಮ್ಮರ ಮನೆದು ಗೊಂಟು ನಮ್ಮ ಸ್ವಲ್ಪ ಇದ್ದು ಗೊಂಟು ತೆಂಗಿನಕಾಯಿ ನೋಡಿ ಅಲ್ಲೆಲ್ಲ ಗಿಡದಾಗ ಜೋತ ಬಿದ್ದಾವೆ ಫ್ರೆಂಡ್ಸ್. ಒಣಗಿ ಒಣಗಿ ಅವೆಲ್ಲ ಯಜಮಾನ್ರು ಸಿಪ್ಪೆ ತೆಗೆದಿಟ್ಟರು ಮಧ್ಯಾಹ್ನದಾಗ. ಈಗ ಏನು ಒಡೆದು ಒಣಗಿಸ್ಬೇಕು. ಈಗ ಸಾಯಂಕಾಲನೇ ಹೊಡಿತಾ ಇದ್ದೀವಿ. ಒಡೆದು ಇಡ್ತೇನೆ ಫ್ರೆಂಡ್ಸ್, ನಾಳೆ ಬೆಳಿಗ್ಗೆ ಹಾಕ್ಲಿಕ್ಕೆ ಬರುತ್ತೆ. ಇವನು ಇಲ್ಲಿ ಇದನ್ನು ಮಾಡ್ತಾಯಿದ್ದೇನೆ. ಸ್ವಲ್ಪ ಇವತ್ತು ನೀರು ಬಂದಿತ್ತು, ಸ್ವಲ್ಪನೇ ಬಿಟ್ಟ ನೋಡಿ ಎಲ್ಲ ಗಿಡಗಳಿಗೆ, ಅರ್ಧಟ್ಟು ಮುರ್ದಟ್ಟು ಮಾಡಿದ. ಈ ಕಡೆಗೆ ನೀರೇ ಬಿಡಲಿಲ್ಲ, ಹೋಯ್ತು ನೀರು. ಈ ಕಡೆಗೆ ಅಷ್ಟೇ ಬಿಟ್ಟಿದ್ದಾನೆ, ಜಾಸ್ತಿ ಏನು ಬಿಡಲಿಲ್ಲ. ಅದಕ್ಕಾಗಿ ನಮ್ಮಲ್ಲಿ ಹೂ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ರೋಸ್ ಹೂ ಅಂತೂ ಮಸ್ತಾಗಿದೆ. ಕೇಪಳೆಗಳು ವಿಡಿಯೋ ಕೂಡ ಹಾಕ್ತೀನಿ, ಬರುತ್ತೆ ನೋಡಿ ಯಾವ ಥರ ಹೊಡಿತಾ ಇದ್ದೇನೆ. ಹಾಂ ಹೊಡಿ, ಕಾಲಿಗೆ ಅದು ಏಟ್ ಮಾಡ್ಕೊಂಡಿಯಪ್ಪ ಮಾತ್ರ. ನಿಂಗೆ ಹೊಡಿದಿಲ್ಲ ತಾ, ನಾನೇ ಹೊಡಿತೀನಿ. ಹಾಗಲ್ಲ ಹೊಡಿಯೋದು, ಹಾಗಲ್ಲ, ಉಲ್ಟಾ ಹೊಡಿತಾ ಇದ್ದೀಯಪ್ಪ ನೀನು. ಕೈಗೆ ಹಚ್ಕೊಂಡು ಬಿಡಪ್ಪ ತಾ, ಕತ್ತಿ ಕೈಗೆ ಹತ್ತಿತ್ತು. ನಾನು ಹೊಡಿತೀನಿ ಕೊಡೋಣ.